ಸಿದ್ದರಾಮಯ್ಯ ಏನು ಹೇಳಿದ್ದಾರೆ? ಕುರುಬರಿಗೆ ಒಂದು ಸಂದೇಶ ಕೊಟ್ಟಿದ್ದಾರೆ, ನೋಡಿ ನೀವೆಲ್ಲರೂ ಕುರುಬ ಅಂತ ಬರೆಸಿ ಅಂತ ಹೇಳಿ. ಆ ಒಂದು ಸ್ಟೇಟ್ಮೆಂಟ್ ಕೊಡುವುದಕ್ಕೆ ನಮ್ಮ ಸಮಾಜ ಆ ಲೆವೆಲ್ಗೆ ಇವತ್ತು ಹೊಂದಾಣಿಕೆ ಕೊರತೆಗಳು, ರಾಜಕೀಯ ನಾಯಕರುಗಳ ಕೊರತೆ, ಸ್ವಾಮೀಜಿಗಳ ಮಧ್ಯದಲ್ಲಿರ್ತಕ್ಕಂಥ ಕೊರತೆ, ಸಂಘಟನಾಕಾರರ ಕೊರತೆ. ಈಗ ನಮ್ಮ ಸಮಾಜವು ಕೂಡ ಒಂದು ಗುರು ಪರಂಪರೆಯನ್ನೇ ಬಂದಿರತಕ್ಕಂಥ ಸಮಾಜ ಅಲ್ಲ. ಇದ್ದಕ್ಕಿದ್ದಾಗ ನೀವು ಅದು ಬರೆಸಿ ಇದು ಬರೆಸಿ ಅಂದ್ರೆ ಯಾರೂ ಕೂಡ ಕೇಳುವುದಿಲ್ಲ. ಇವತ್ತು ರಾಘವೇಶ್ವರ ಶ್ರೀಗಳು ಒಂದಷ್ಟು ಅಕ್ಕಿ ಕೊಟ್ಟು ಇಡೀ ಸಮಾಜ ಕೇಳಿದರೆ ಆ ಸಮಾಜ ಕೇಳುತ್ತಾರೆ. ಆ ಲೆವೆಲಿಗೆ ನಮ್ಮ ಸಮಾಜ ಕೂಡ ಬರಬೇಕಾದ್ರೆ ಒಂದಷ್ಟು ಸಮಯ. ರಾಜ್ಯ ಸರ್ಕಾರದಿಂದ ಬಿಲ್ಲವರಿಗೆ ಏನು ಕೊಟ್ಟಿದ್ದಾರೆ? ಒಂದು ವಿಧಾನಸಭಾ ಕ್ಷೇತ್ರದಲ್ಲಿಯೂ ಕೂಡ 10,000 ಓಟು ನಮ್ದು ಇಲ್ಲ. ಆ ಉತ್ತರ ಕನ್ನಡ ಜಿಲ್ಲೆಯಲ್ಲಿರ್ತಕ್ಕಂಥ ಅತಿಕ್ರಮಣ ಭೂಮಿ, ಇಲ್ಲಿರ್ತಕ್ಕಂಥ ಬಗರುಕುಂ ಸಮಸ್ಯೆ, ಈ ಎರಡೂ ಸಮಸ್ಯೆಯಲ್ಲಿ 99% ಇರತಕ್ಕಂಥದ್ದು ಈಡಿಗರು ದೇವರುಗಳೇ.
ಜಾತಿಗಣತಿ ವಿಚಾರವಾಗಿ ಪ್ರಣವಾನಂದ ಸ್ವಾಮಿ ಅಸಮಾಧಾನ. ನಮ್ಮ ಸಮುದಾಯದ ಸ್ವಾಮಿಗಳು ಹಾಗೂ ರಾಜಕಾರಣಿಗಳಲ್ಲಿ ಹೊಂದಾಣಿಕೆ ಇಲ್ಲ, ಪ್ರಣವಾನಂದ ಸ್ವಾಮೀಜಿ ಹೇಳಿಕೆ. ಸೊರಬ ವಿಧಾನಸಭಾ ಕ್ಷೇತ್ರ ಆಲೇಕಲ್ ಸಭಾಂಗಣದಲ್ಲಿ ರಾಷ್ಟ್ರೀಯ ಈಡಿಗ ಮಹಾಮಂಡಳಿ ರಾಜ್ಯ ಹಾಗೂ ಜಿಲ್ಲಾ ಪದಾಧಿಕಾರಿಗಳ ವತಿಯಿಂದ ಸುದ್ದಿಗೋಷ್ಠಿ ನಡೆಸಿದ ಪ್ರಣವಾನಂದ ಸ್ವಾಮೀಜಿ. ಈಗಾಗಲೇ ರಾಜ್ಯ ಸರ್ಕಾರದಿಂದ ಜಾತಿಗಣತಿ ಆರಂಭವಾಗಿದೆ. ಇದರ ಬೆನ್ನಲ್ಲೇ ಕೆಲ ಸಮುದಾಯಗಳಲ್ಲಿ ಗೊಂದಲ ಉಂಟಾಗಿರುವುದು ನಿಜ. ಅದರಂತೆ ಈಗ ಈಡಿಗ ಸಮುದಾಯಗಳಲ್ಲಿ ಪಂಗಡಗಳ ಬಡಿದಾಟ ಶುರುವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಣವಾನಂದ ಸ್ವಾಮೀಜಿ ತಮ್ಮ ಸಮುದಾಯದ ಎಲ್ಲ ಪಂಗಡಗಳು ಒಂದಾಗಬೇಕು ಎಂದು ಸಭೆಗಳನ್ನ ನಡೆಸುತ್ತಿದ್ದಾರೆ. ಇದರ ಬೆನ್ನಲ್ಲೇ ಪ್ರಣವಾನಂದ ಸ್ವಾಮೀಜಿ ಸೊರಬದಲ್ಲಿ ಸಭೆ ನಡೆಸಿ ಮಾರ್ಮಿಕ ನುಡಿಗಳನ್ನ ನುಡಿದಿದ್ದಾರೆ. ನಮ್ಮ ಸಮುದಾಯದ ಸ್ವಾಮಿಗಳ ಹೊಂದಾಣಿಕೆ ಇಲ್ಲದ ಕಾರಣ ಸಮುದಾಯಗಳಲ್ಲಿ ಅನೇಕ ಪಂಗಡಗಳು ಇವೆ. ನಮ್ಮ ಸಮುದಾಯದಲ್ಲಿ ಗೊಂದಲ ಇರುವುದು ನಿಜ. ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜಾತಿ ಗಣತಿಯಲ್ಲಿ ಅವರ ಸಮುದಾಯಕ್ಕೆ ಎಲ್ಲರೂ ಕುರುಬ ಎಂದು ನಮೂದಿಸಿ ಎಂದು ಸಂದೇಶ ಕೊಟ್ಟಿದ್ದಾರೆ.
ಗೊಂದಲಲ್ಲಿದೆ. ಈ ಗೊಂದಲಿ ಹೋಗಬೇಕಾದ್ರೆ ಇನ್ನೊಂದು 10 ವರ್ಷ ಹೋಗಬೇಕು. ಯಾಕಂದ್ರೆ ಆ ಗೊಂದಲಿ ನಿನ್ನೆ ಸಿದ್ದರಾಮಯ್ಯ ಏನು ಹೇಳಿದ್ದಾರೆ? ಕುರುಬರಿಗೆ ಒಂದು ಸಂದೇಶ ಕೊಟ್ಟಿದ್ದಾರೆ, ನೋಡಿ ನೀವೆಲ್ಲರೂ ಕುರುಬ ಅಂತ ಬರೆಸಿ ಅಂತ ಹೇಳಿದ್ದಾರೆ, ಹೌದಲ್ಲ? ಆ ಒಂದು ಸ್ಟೇಟ್ಮೆಂಟ್ ಕೊಡುವುದಕ್ಕೆ ನಮ್ಮ ಸಮಾಜ ಆ ಲೆವೆಲ್ಗೆ ಇವತ್ತು ಹೊಂದಾಣಿಕೆ ಕೊರತೆಗಳು, ರಾಜಕೀಯ ನಾಯಕರುಗಳ ಕೊರತೆ, ಸ್ವಾಮೀಜಿಗಳ ಮಧ್ಯದಲ್ಲಿರ್ತಕ್ಕಂಥ ಕೊರತೆ, ಸಂಘಟನಾಕಾರರ ಕೊರತೆ, ಇದೆಲ್ಲ ಒಂದೇ ಲೆವೆಲಿಗೆ ಬಂದು ಒಂದು ಸಂದೇಶವನ್ನು ಕೊಡಬೇಕು. ಮತ್ತು ಮೂರು ಮೂರು ತಿಂಗಳ ಹಿಂದೆ ಅವರವರ ಸಮಾಜ ಇವತ್ತು ಜಿಲ್ಲಾ ಪ್ರವಾಸ, ತಾಲೂಕು ಪ್ರವಾಸ ಮಾಡಿಕೊಂಡು ಒಮ್ಮತಕ್ಕೆ ಬಂದಿದ್ದಾರೆ. ಇದ್ದಕ್ಕಿದ್ದಾಗ ನೀವು ಅದು ಬರೆಸಿ ಇದು ಬರೆಸಿ ಅಂದರೆ ಯಾರೂ ಕೂಡ ಕೇಳುವುದಿಲ್ಲ. ಅದಕ್ಕೋಸ್ಕರ ಅವರವರಲ್ಲಿ ಏನಿದೆ ಈ ಸಲ ಹಾಗೇ ಆಗಲಿ, ಮುಂದಿನ ಸಲ ಕೂಡ ಅದು ಕೇಂದ್ರ ಸೆಂಟ್ರಲ್ನ ಬರ್ತಾ ಇದೆ. ಅಷ್ಟೊಳಗಡೆ ಆದರೂ ಸಹ ಸಮಾಜ ಒಂದು ಹಂತಕ್ಕೆ ಬರಬೇಕು, ಆ ಬಂದೊಂದು ಸಂದೇಶವನ್ನು ಕೊಡಬೇಕು. ಮತ್ತೆ ರಾಜ್ಯದ ಪ್ರಬಲ ಸಮುದಾಯವಾದ ವೀರಶೈವ ಲಿಂಗಾಯತಲ್ಲಿ ಗೊಂದಲಿದೆ, ಅವರಲ್ಲಿಯೂ ಕೂಡ ಏನೇನು ಬರೆಸಬೇಕು ಎಲ್ಲ ಒಂದಷ್ಟು ಗೊಂದಲಗಳು ಇದೆ. ಆ ಗೊಂದಲಗಳು ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಇಡೀ ಸರಿ ಮಾಡ್ಕೊಂಡು ಹೋಗಿ. ಈ ಸಮಾಜ ಈಗ ನಮ್ಮ ಸಮಾಜವು ಕೂಡ ಒಂದು ಗುರು ಪರಂಪರೆಯನ್ನೇ ಬಂದಿರತಕ್ಕಂಥ ಸಮಾಜ ಅಲ್ಲ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಚಿತ್ರದುರ್ಗ ಸ್ವಾಮೀಜಿಗಳು 15 ವರ್ಷದ ಹಿಂದೆ ಜಾತಿಗೊಬ್ಬ ಸ್ವಾಮೀಜಿಯವ್ರನ್ನ ಮಾಡಿದಾಗ ಈಡಿಗರಿಗೂ ಕೂಡ ಒಬ್ಬ ಸ್ವಾಮೀಜಿಯವ್ರನ್ನ ಮಾಡಿದರು. ಅವತ್ತಿಂದ ನಾವು ಈ ಪರಂಪರೆಯಲ್ಲಿ ಮುಂದುವರಿಸಿಕೊಂಡು ಹೋಗ್ತಾ ಇದೆ. ಇವತ್ತು ರಾಘವೇಶ್ವರ ಶ್ರೀಗಳು ಒಂದಷ್ಟು ಅಕ್ಕಿ ಕೊಟ್ಟು ಇಡೀ ಸಮಾಜ ಕೇಳಿದರೆ ಆ ಸಮಾಜ ಕೇಳುತ್ತಾರೆ. ಆ ಲೆವೆಲಿಗೆ ನಮ್ಮ ಸಮಾಜ ಕೂಡ ಬರಬೇಕಾದ್ರೆ ಒಂದಷ್ಟು ಸಮಯ, ಯಾಕಂದ್ರೆ ನಾವು ಈಗ ವಿದ್ಯಾವಂತರುಗಳಾಗಿ ಬರ್ತಾ ಇದೆ, ಈಗ ಜನರೇಷನ್ ಚೇಂಜ್ ಆಗ್ತಾ ಇದೆ, ಅದರಿಂದ ಒಂದಷ್ಟು ಸಮಸ್ಯೆಗಳೆಲ್ಲ ಸರಿ ಆದ ಮೇಲೆ ಮುಂದೆ ಬರ್ತದೆ. ಬಿಲ್ಲವರು ಜಾಸ್ತಿ ಇದರಿಂದ ಅವರು ಈಗ ನಾವು ಹೋಗಿ ನೀವು ಈಡಿಗನ್ನು ಬರೆಸಿದರೆ ಬಿಲ್ಲವರು ಕೇಳಬೇಕು ಅಂತಕ್ಕದ್ದು ಯಾವ ಆಧಾರದ ಮೇಲೆ? ರಾಜ್ಯ ಸರ್ಕಾರದಿಂದ ಬಿಲ್ಲವರಿಗೆ ಏನು ಕೊಟ್ಟಿದ್ದಾರೆ? ಒಂದು ವಿಧಾನಸಭಾ ಕ್ಷೇತ್ರದಲ್ಲಿಯೂ ಕೂಡ 10,000 ಓಟು ನಮ್ಮದು ಇಲ್ಲ, ತಾವು ತಿಳ್ಕೊಳ್ಳಿ. ಅಂದರೆ 26 ಜಿಲ್ಲೆಯಲ್ಲಿ 10,000 ಓಟಿರುವ ಒಂದೂ ವಿಧಾನಸಭಾ ಕ್ಷೇತ್ರ ನಮಗಿಲ್ಲ. ಸೊ MLAಗಳು ನಮಗೆ 26 ಜಿಲ್ಲೆಯಲ್ಲಿ ಯಾವ ಗೌರವವೂ ಕೂಡ ಅವರು ಕೊಡುವುದಿಲ್ಲ. ಗೌರವ ಎಲ್ಲಿ ಕೊಡ್ತಾರೆ ನಮಗೆ? ಈ 4 ಜಿಲ್ಲೆಯಲ್ಲಿ ನಮ್ಮ ಸಮಾಜ ಇದೆ. ಶಿವಮೊಗ್ಗ ಕೊಡ್ತಾರೆ, ಯಾಕಂದ್ರೆ ಶಿವಮೊಗ್ಗದಲ್ಲಿ ಸಾಗರ ಮತ್ತು Soraba, ಹೊಸನಗರ ಕೂಡ ನಾವು ಕ್ಲೈಮ್ ಮಾಡಬಹುದು. ಯಾಕಂದ್ರೆ ಹೊಸನಗರದಲ್ಲಿಯೂ ಕೂಡ ನಮ್ಮ ಸಮಾಜ ಹೈಯೆಸ್ಟ್ ಇದರಿಂದ ಅದೂ ಕೂಡ ನಾವು ಕ್ಲೈಮ್ ಮಾಡೋದಕ್ಕೇನು ತಪ್ಪಿಲ್ಲ. ಹಾಗಾಗಿ ಅದು ಮುಂದಿನ ದಿನಗಳಲ್ಲಿ ಈ ಗೊಂದಲಗಳೆಲ್ಲ ಹೋಗಿ ಸ್ವಾಮೀಜಿಗಳು, ಸಂಘಟನಾಕಾರರು, ರಾಜಕೀಯ ನೇತಾರರು ಒಂದೇ ವೇದಿಕೆ ಬರುವ ಸಮಯ ವಿದೂರವಲ್ಲ. ಆ ಪ್ರಯತ್ನ ನಾವು ನಿರಂತರ ಮಾಡ್ತೀವಿ. ಆ ಉತ್ತರ ಕನ್ನಡ ಜಿಲ್ಲೆಯಲ್ಲಿರ್ತಕ್ಕಂಥ ಅತಿಕ್ರಮಣ ಭೂಮಿ, ಇಲ್ಲಿರ್ತಕ್ಕಂಥ ಬಗರುಕುಂ ಸಮಸ್ಯೆ, ಈ ಎರಡೂ ಸಮಸ್ಯೆಯಲ್ಲಿ 99% ಇರತಕ್ಕಂಥದ್ದು ಈಡಿಗರು ದೇವರುಗಳೇ. ಆ ಒಂದೇ ಕಾರಣಕ್ಕೆ ಅದನ್ನು ಪರಿಹಾರ ಮಾಡ್ತಾ ಇಲ್ಲ, ಆ ಒಂದೇ ಕಾರಣ.
ಜಾತಿಗಣತಿ ರಾಜ್ಯದಲ್ಲಿ ಕೆಲ ಸಮುದಾಯಗಳು ಹಾಗೂ ಕೆಲ ನಾಯಕರ ಸೇರಿದಂತೆ ಸ್ವಾಮೀಜಿಗಳನ್ನು ಕೂಡ ಚಿಂತೆಗೆ ದೂಡಿದಂತೆ ತೋರುತ್ತಿದೆ. ಎಲ್ಲರೂ ಅವರವರ ಸಮುದಾಯದ ಪರ ಮಾತನಾಡಲು ಶುರುಬಿಟ್ಟಂತೆ ಕಾಣುತ್ತಿದೆ. ಜಾತಿಗಣತಿ ಸಮೀಕ್ಷೆ ರಾಜಕೀಯ ತಿರುವು ಪಡೆದಿದ್ದು, ಒಬ್ಬೊಬ್ಬ ನಾಯಕರು ಅವರವರ ಬೇಳೆ ಬೇಯಿಸಿಕೊಳ್ಳಲು ನಿಂತಿದ್ದಾರೆ ಎಂದರೆ ತಪ್ಪಿಲ್ಲ ಎಂದು ಸಾರ್ವಜನಿಕವಾಗಿ ಜನರು ಮಾತನಾಡುತ್ತಿದ್ದಾರೆ. ವಿಜಯಗೌಳಿ, news12kannada, Soraba.